ಸಚ್ಚು ಎಲ್ಲಿ? ತಿಂಡಿ ಎಲ್ಲ ನೀನು ಹಿಂಗೆ ಮಡಗಿದ್ಯಲ್ಲ, ಎಲ್ಲಿಂದ ತೆಗ್ದದು? Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ. ನಾನು ಅಗ್ರಹಾರ್ನಲ್ಲಿರುವಂಥ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೆ. ತಾಯಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸಾಮಾನ್ಯವಾಗಿ ಈ ದೇವಸ್ಥಾನದಲ್ಲಿ ಪ್ರತಿ ದೇವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮತ್ತು ಪೂಜೆ ಕೂಡ ಮಾಡ್ತಾರೆ. ಇವತ್ತು ಏನು ವಿಶೇಷ ಅಂದರೆ ಗಣೇಶನಿಗೆ ಬೆಣ್ಣೆ ಅಲಂಕಾರ ಇರಲಿಲ್ಲ. ನಾನು ಇದೇ ಫಸ್ಟು ಈ ದೇವಸ್ಥಾನದಲ್ಲಿ ಗಣೇಶನಿಗೆ ವಿತೌಟ್ ಬೆಣ್ಣೆ ಅಲಂಕಾರದಲ್ಲಿ ನೋಡಿದ್ದು. ಮಾಮೂಲಿ ನಾರ್ಮಲಾಗಿ ಅಲಂಕಾರ ಮಾಡಿ ಪೂಜೆನ ಮಾಡಿದರು. ಸೊ ಪೂಜೆ ಎಲ್ಲ ಮುಗೀತು. ಹಾಗೆಯೇ ಇಲ್ಲಿ ಗಣೇಶನಿಗೆ ದೊಡ್ಡ ಗಣೇಶ ಮತ್ತು ಈ ಥರ ಚಿಕ್ಕ ಚಿಕ್ಕ ಗಣೇಶಗಳು ಎಷ್ಟೊಂದಿದೆ ನೋಡಿ. ಇದೆಲ್ಲ ಗೌರಿ ಎಲ್ಲ ಕೂರಿಸಿದ್ರು. ನನಗೆ ಇದು ಡೌಟ್ ಅಂತ ಅನ್ನಿಸ್ತು, ಕೇಳಿದೆ. ಆಮೇಲೆ ಅವ್ರು ಹೇಳಿದರು, ಇಲ್ಲಿ ಅಕ್ಕಪಕ್ಕ ಮನೆಗಳು ಅವರೆಲ್ಲ ತಂದು ಕೊಟ್ಟಿದ್ದಾರೆ, ಮನೆಯಲ್ಲಿ ಕೂರಿಸ್ಬಿಟ್ಟು ಆಮೇಲೆ ನಾವೆಲ್ಲ ಇದನ್ನು ಒಟ್ಟಿಗೆ ಗಣೇಶನ ಬಿಡ್ತೀವಿ ಅಂತ ಹೇಳಿದ್ರು. ಸೊ ಮನೆಯಲ್ಲೇ ಬಿಡೋದಕ್ಕಿಂತ ಆದಷ್ಟು ಹರಿಯೋ ನೀರಿಗೆ ಗಣೇಶನ ಬಿಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಮಣ್ಣಿಂದ ಬಂದಿದ್ದು ಮಣ್ಣಿಗೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಬಸ್ ಬಂದಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಕೊನೆಗೂ ಬಸ್ ಬಂತು. ದೂರದಲ್ಲಿ ಬಸ್ ಕಾಣಿಸ್ದಾಗ್ಲೇ ಒಂದು ರೀತಿ ಸಮಾಧಾನ ಅಂತ ಅನಿಸುತ್ತೆ. ಶುಕ್ರವಾರದ ವಿಡಿಯೋ ಅಷ್ಟೇ ಇದು. ಶನಿವಾರ ಚುಂಚನಕಟ್ಟೆದು ಇದು ವಿಡಿಯೋ. ನಾನು ಊರಿಗೆ ಹೋಗ್ತಾ ಇದ್ದೀನಿ. ನೀರಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೀರಿರುವಂಥ ಪ್ರದೇಶಗಳನ್ನ ನೀರಿದ್ದಾಗಲೇ ನೋಡಿದ್ರೇ ಚೆಂದ. ಎಲ್ಲ ಒಣಗೋಗಿದ್ದಾಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊತೀನಿ. ನಾನು ಬಸ್ಸಿಂದ ಎಷ್ಟು ತೆಗಿಯೋಕ್ಕಾಗುತ್ತೆ ಅಷ್ಟು ತೆಗೆದಿದ್ದೀನಿ ವಿಡಿಯೋ ಕ್ಲಿಪ್ಪಿಂಗು. ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಮಗನಿಗೆ ಫುಲ್ ಕ್ಲಾಸ್ ಇತ್ತು, ಹಾಗಾಗಿ ಸಾಂಬಾರು ಮಾಡಿಟ್ಟು ಊರಿಗೆ ಹೋಗ್ತಾಯಿದ್ದೀನಿ. ನಾಳೆ ನನ್ನ ತಂಗಿ ನೋಡ್ಲಿಕ್ಕೆ ಹೋಗಬೇಕು ಬೆಂಗಳೂರಿಗೆ. ಹಾಗಾಗಿ ಅವರು ನಮ್ಮ ಅಪ್ಪ ಅಮ್ಮ ಇಲ್ಲಿಂದ ಹೋಗ್ತಾರಲ್ವ, ಹತ್ತಿರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಶನಿವಾರನೇ ಬಂದೆ. ನಾಳೆ ಆ್ಯಸ್ ಯೂಸ್ವಲ್ ಮೈಸೂರೇ. ಹ್ಞೂ ಸೊ ನಾನು ಡೈರೆಕ್ಟಾಗಿ ಬಂದಿದ್ದೀನಿ ಇವತ್ತು. ನನ್ನ ಮಗನ ಜೊತೆ ನಾನು ಬರ್ತಿದ್ದಾಗ ಸೊ ಸಾಲಿಗ್ರಾಮ ಬಂದು ಸಾಲಿಗ್ರಾಮದಿಂದ ಆಟೋದಲ್ಲಿ ಬರ್ತಾಯಿದ್ದೆ. ಸೊ ಒಬ್ಬಳೇ ಇದ್ದೆ ಅಲ್ವಾ, ಹಾಗಾಗಿ ಡೈರೆಕ್ಟ್ ಮಧ್ಯಾಹ್ನದ ಬಸ್ಸು ನಮ್ಮೂರಿಗೆ ಬರುತ್ತೆ, ಹಾಗಾಗಿ ಡೈರೆಕ್ಟಾಗೇ ಬಂದೆ. ನನಗನ್ಸೋ ಪ್ರಕಾರ ಹೆಣ್ಮಕ್ಳು ಒಬ್ಬರೇ ಓಡಾಡೋದು ತಪ್ಪಲ್ಲ, ಬಟ್ ನಮ್ಮ ಸೇಫ್ಟಿನೂ ನೋಡ್ಕೋಬೇಕು. ಆದಷ್ಟು ಕತ್ಲಾಗೋದಕ್ಕಿಂತ ಮುಂಚೆ ಹೋಗಬೇಕು, ಮತ್ತು ಆದಷ್ಟು ಯಾವುದೇ ಥರ ಒಡವೆ ಎಲ್ಲ ವೇರ್ ಮಾಡದೇ ಇರೋದೇ ಬೆಟರು. ಇನ್ನು ಅತಿಯಾಗಿ ಅಲಂಕಾರ ಅಂತೂ ಒಬ್ಬರೇ ಎಲ್ಲ ಹೋದಾಗ ಸರಿ ಇರಲ್ಲ, ನೋಡೋರ ದೃಷ್ಟಿನೇ ಒಂಥರ ಇರುತ್ತೆ. ಮತ್ತು ಏನಂದರೆ ನಮ್ಮದು ಏನೇ ಒಂದು ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ರೂ ಅದರ ಜವಾಬ್ದಾರಿ ನಮ್ಮದೇ ಇರಬೇಕು. ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಇವತ್ತು ಕಾಲಸ್ಥಿತಿನೇ ಆಗಿದೆ, ಎಲ್ರಿಗೂ ಒಬ್ಬರು ಸಪೋರ್ಟಿವ್ ಆಗಿರೋ ಅಂಥವ್ರು ಬೇಕು ಅಂದಿದ್ದೆಲ್ಲ ಸಿಗಲ್ಲ, ನಾವು ನಾವು ಪಡ್ಕೊ ಬಂದಿದ್ದು ಇದ್ದಿದ್ರಲ್ಲೇ ಖುಷಿಯಾಗಿರಬೇಕು ಅಷ್ಟೇ. ಇನ್ನು ಬಂದು ಸ್ವಲ್ಪ ಹೊತ್ತು ಮಲಗಿದ್ದೆ, ನಮ್ಮಮ್ಮ ದೋಸೆ ಹಾಕ್ಕೊಟ್ರು ತಿಂದ್ಬಿಟ್ಟು. ಇವಾಗ ಗಿಡದಲ್ಲಿ ಸೀಬೆ ಹಣ್ಣಿತ್ತು, ಕಿತ್ಕೊಳ್ಳೋಣ ಬಾ ಅಂತ ಹೇಳಿದ್ರು, ಹಾಗಾಗಿ ಕಿತ್ಕೊತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹಣ್ಣು, ಯಾವುದೇ ಥರ ಔಷಧಿ ಎಲ್ಲ ಹೊಡೆದಿಲ್ಲ. ಇದು ವೈಟ್ ಸೀಬೆ ಹಣ್ಣು. ಈ ಸೀಬೆ ಹಣ್ಣನ್ನು ಖಾಲಿ ಹೊಟ್ಟೆನಲ್ಲಿ ತಿನ್ನೋದ್ರಿಂದ ಹಲ್ಲಿನ ಒಸಡುಗಳೆಲ್ಲ ಗಟ್ಟಿಯಾಗುತ್ತೆ. ಇದು ಹಕ್ಕಿ ತಿಂದ್ಬಿಟ್ಟಿದೆ. ಹಿಂದೆ ಎಲ್ಲ ಹಕ್ಕಿ ತಿಂದಿದ್ದು ಹಣ್ಣು ಅಂದರೆ ರುಚಿ ಅಂತ ಹೇಳ್ಬಿಟ್ಟು ತಿಂತಾಯಿದ್ರು. ಇವಾಗೆಲ್ಲ ಅದು ಇದು ಕಾಯಿಲೆಗಳು, ಇನ್ಫೆಕ್ಷನ್ಸು, ಯಾವುದು ತಿಂದಿದೆ ಪ್ರಾಣಿ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿಯೆಲ್ಲ ಡೌಟ್ ಮೇಲೆ ತಿನ್ನಲಿಕ್ಕೆ ಹೋಗ್ಬಾರ್ದು. ಸೊ ಬಿಸಾಕ್ಬಿಟ್ರೆ ಬೆಸ್ಟು. ನಾನು ಹೇಳ್ತಾ ಇದ್ದೆ ಅಲ್ವಾ, ಸೀಬೆ ಹಣ್ಣು ಮತ್ತು ರ ಹಲ್ಲಲ್ಲಿ ರಕ್ತಸ್ರಾವ ಆಗ್ತಾಯಿದ್ರೆ ಒಸಡುಗಳನ್ನೆಲ್ಲ ಗಟ್ಟಿ ಮಾಡುತ್ತೆ. ಸೊ ತುಂಬಾ ಒಳ್ಳೆಯದು, ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತಾರಲ್ಲ ಹಾಗೆಯೇ. ಇನ್ನು ದಾಸವಾಳ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಹಾಗೆ ವೀಳ್ಯದೆಲೆನೂ ಸ್ವಲ್ಪ ಕಿತ್ತಿಸ್ಕೊಂಡೆ, ಏನಾದರೂ ಸಾಂಬಾರು ಹತ್ರ ಮಾಡಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಈ ರೀತಿ ದಾಸವಾಳ ಅಂತೂ ಫೋಟೋಗೆ ಒಂದೊಂದು ಹೂ ಮುಡ್ಸಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಇನ್ನು ಅಲ್ಲಿ ಇಲ್ಲಿ ಬಿಟ್ಟಿರ್ತೀವಲ್ವ ಸೀಬೆಹಣ್ಣು, ಅದನ್ನು ಕೂಡ ನೋಡಿಬಿಟ್ಟು ಇನ್ನು ಆಗೋಷ್ಟು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇದನ್ನೆಲ್ಲ ಕಿತ್ಕೊಂಡೆ. ಇನ್ನು ಇಷ್ಟ ಆಯಿತು ಸೀಬೆಹಣ್ಣೊಂದು ಎಲ್ಲ. ನನಗೆ ಸಂಜೆನೇ ಬಂದು ತಿಂದಿದ್ದು ಸಾಕಾಗಿತ್ತು, ನಾನು ಊಟ ಮಾಡಲಿಲ್ಲ. ನಮ್ಮಮ್ಮ ಅವರೆಲ್ಲ ಊಟ ಮಾಡಿದ್ರು. ಇವಾಗ ನಮ್ಮಮ್ಮ ಸೀರೆ ಎಲ್ಲ ತೆಗೆದಿಟ್ಕೋತಾ ಇದ್ದಾರೆ, ಬೆಳಗ್ಗೆ ಬೇಗ ಹೋಗಬೇಕು ಅಂದ್ಬಿಟ್ಟು ಅಂತ. ಇಷ್ಟೊಂದು ಸೀರೆ ಏನಕ್ಕೆ ಇಟ್ಕೊಂಡಿದ್ಯಾ ಅಂತ ಹೇಳ್ತಾ ಇದ್ದೀನಿ. ಇದು ಬರೀ ಒಂದು ಬೀರುನಲ್ಲಿರೋ ಅಂಥದ್ದು ಸೀರೆಗಳು, ಇನ್ನೂ ಮೂರು ಬೀರುನಲ್ಲಿ ಇದೇ ಥರ ಸೀರೆಗಳಿದ್ದಾವೆ. ಅಂದರೆ ನಮ್ಮಮ್ಮನಿಗೆ ಸೀರೆಗಳು ತೊಗೋತಾ ಇರ್ತಾರೆ, ಮತ್ತು ಅವ್ರಿಗೊಂದು ಮುಂಚೆಯಿಂದನೂ ಅಷ್ಟೇ ಸೀರೆಗಳದ್ದು ಕಲೆಕ್ಷನ್ ಇದೆ. ಬಟ್ ನನಗೆ ಹಾಗಲ್ಲ, ನನಗೆ ಬಟ್ಟೆಗೆಲ್ಲ ಈ ಥರ ಇಷ್ಟೊಂದು ದುಡ್ಡು ಹಾಕ್ಲಿಕ್ಕೆ ನಂಗೆ ಇಷ್ಟ ಆಗಲ್ಲ. ನಾನು ಇದರಲ್ಲಿ ತುಂಬ ಕಮ್ಮಿ, ನನಗಿಂತನೂ ನನ್ನ ತಂಗಿ ಇನ್ನೂ ಕಮ್ಮಿ. ಅವಳಿಗಂತೂ ಇನ್ನೂ ಅವಳಿಗೆ ಅಷ್ಟಾಗಿ ನನ್ನಷ್ಟು ಕೂಡ ಅವಳು ಖರ್ಚು ಮಾಡಲ್ಲ. ನಾನು ಖರ್ಚು ಮಾಡ್ತೀನಿ, ನನಗೆ ಅಂದರೆ ನಾನು ಯಾವುದಕ್ಕೆ ಬೇಕೋ ಅದಕ್ಕೆ ಖರ್ಚು ಮಾಡ್ತೀನಿ. ನನಗೆ ತಕ್ಕ ಮಟ್ಟಕ್ಕೆ ತೊಗೊತೀನಿ ನಾನು, ತುಂಬ ಕಡಿಮೆನೂ ಇಲ್ಲ ಜಾಸ್ತಿನೂ ಇಲ್ಲ ನಂಗೆ ಕಟ್ ತೊಗೊತೀನಿ. ಬಟ್ ನನ್ನ ತಂಗಿ ಇನ್ನೂ ಇದ್ದಿದ್ರಲ್ಲೂ ಕಡಿಮೆ. ಸೊ ಇವಾಗ ಟೈಮು ಬೆಳಗ್ಗೆ ಆರೂವರೆ ಏನೋ ಆಗಿತ್ತು ಮನೆ ಬಿಟ್ಟಾಗ. ಮನೆ ಅಷ್ಟು ಬೇಗ ಏನು ತಿಂಡಿ ಗಿಂಡಿ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಬರೀ ಸ್ನಾನ ಪೂಜೆ ಮಾಡಿಕೊಂಡು ಸಾಲಿಗ್ರಾಮಕ್ಕೆ ಬಂದ್ವಿ. ಸ್ವಲ್ಪ ಹಣ್ಣು ತೊಗೊಳೋದ ಅಂತ ಹೇಳ್ಬಿಟ್ಟು ಅಂತ. ಈ ಸಾಲಿಗ್ರಾಮ ಅಂದರೆ ನನಗೆ ಒಂದು ರೀತಿ ಎಮೋಷ್ನಲ್ ಇದೆ. ನಾವು ಚಿಕ್ಕ ವಯಸ್ಸಿಂದ ಆಡಿ ಬೆಳೆದಿದ್ದು ಓದಿದ್ದು ಎಲ್ಲ ಇಲ್ಲೇ. ನನಗೆ ನಮ್ಮೂರಲ್ಲಿ ಅಷ್ಟು ಏನು ಪರಿಚಯ, ಓಡಾಡಿದ್ದು ಆ ಥರ ಎಲ್ಲ ಏನೂ ನೆನಪಿಲ್ಲ. ಬಟ್ ಈ ಸಾಲಿಗ್ರಾಮ ಅಂದರೆ ಗಲ್ಲಿ ಗಲ್ಲಿನೂ ಸುತ್ತಿದ್ದು, ಈ ಏನಾದರೂ ಗೊತ್ತಾಗಲಿಲ್ಲ ಅಂತಂದಾಗ ಅವಾಗೆಲ್ಲ ಯಾವುದೇ ಥರ ಮೊಬೈಲೆಲ್ಲ ಇರಲಿಲ್ಲ.
ಬಸ್ ಸ್ಟ್ಯಾಂಡ್ ಹತ್ರ ಲೈಬ್ರರಿನಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಆ ಬುಕ್ಸು ಈ ಬುಕ್ಸು ಅಂತ ಹುಡುಕ್ತಾ ಇದ್ವಿ. ಅದೆಲ್ಲ ನೆನಪಾಗತ್ತೆ ಒಂಥರ. ಮತ್ತು ನನಗೆ ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನನಗೆ ಸಾಲಿಗ್ರಾಮದವರೇ ಫ್ರೆಂಡ್ಸ್ ಇರೋದು. ಬಟ್ ಒಳ್ಳೆ ಫ್ರೆಂಡ್ಸ್ ಅಂತೂ ಇದ್ದಾರೆ, ಅದೊಂದು ನನಗೆ ಖುಷಿ ಇದೆ. ಎಲ್ಲ ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ, ಎಲ್ಲ ನಮ್ಮೂರಿನವರೇ. ನನಗೆ ಅತಿಯಾಗಿ ಹೊಸ ಫ್ರೆಂಡ್ಸ್ ಎಲ್ಲ ಬೇಕು ಅಂತ ಅನಿಸಲ್ಲ ನನಗೆ. ನನಗೆ ನನಗಿರೋ ಅಷ್ಟು ಫ್ರೆಂಡ್ಸೇ ಸಾಕು ನನಗೆ. ಅತಿಯಾದರೆ ಯಾವುದೂ ಅಷ್ಟು ಚೆನ್ನಾಗಿರಲ್ಲ. ಇವಾಗ ನಮ್ಮಮ್ಮ ಹೂ ತಂದು ಕೊಟ್ಟಿದ್ರು, ಹೂ ಮುಡ್ಕೊಂಡು ಮತ್ತೆ ಹೋಗ್ತಾಯಿದ್ದೀವಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೇ ಬೇಗ ಹೋದರೆ ನಮಗೂ ವಾಪಸ್ ಬರಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ತಿಂಡಿ ಟೈಮ್ ಆಗಿತ್ತಲ್ವ, ಒಂಬತ್ತುವರೆ ಆಗಿತ್ತು. ಹಾಗಾಗಿ ಇಲ್ಲಿ ಹೋಟೆಲ್ ಮಯೂರ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿ ಇಳಿದ್ಬಿಟ್ಟು ತಿಂಡಿ ತಿನ್ನಲಿಕ್ಕೆ ಅಂತ ಬಂದ್ವಿ. ಸೊ ತಿಂಡಿ ಏನು ತೊಗೊಳೋದು ಅಂತ ಹೇಳ್ಬಿಟ್ಟು ಅಂತ ನಾರ್ಮಲಾಗಿ ಏನೋ ವೆಜ್ಜೇ ಅಲ್ವಾ, ಇಡ್ಲಿ ವಡೆ ಈ ಥರ ಪಲಾವು ಮಾಮೂಲಿ ಪೂರಿ ಈ ರೀತಿ ಇರುತ್ತೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಅಂತ ನಾವು ಮೂರು ಜನ ಇಡ್ಲಿ ಮತ್ತು ವಡೆ ಈ ಥರ ತೊಗೊಂಡ್ವಿ. ನಮ್ಮಪ್ಪ ಏನೂ ತಿನ್ನಲಿಲ್ಲ, ಇಷ್ಟು ಬೇಗ ಬೇಡ ಅಂತ ಹೇಳ್ಬಿಟ್ಟು ಅಂತ. ಅಂದರೆ ಇವರು ಡ್ರೈವರು, ನಾವು ಓದಿದಂಥ ಯೋಗ ನರಸಿಂಹ ಸ್ಕೂಲ್ಗೆ ಇವಾಗ ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲ್ ಬಸ್ ಡ್ರೈವರಾಗಿ ಕೆಲಸ ಮಾಡ್ತಾರೆ. ಅವರೇ ಬಂದಿರೋದು, ಅವ್ರಿಗೆ ರಜಾ ಇತ್ತು ಅಂತ ಹೇಳ್ಬಿಟ್ಟು ಅಂತ. ಇನ್ನು ನನಗೇನೋ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಐಸ್ ಕ್ರೀಮ್ನಲ್ಲಿ ಎಕ್ಸ್ಪೈರ್ಡ್ ಡೇಟು ಮತ್ತು ಇದು ಮಿಲ್ಕಿಂದ ಮಾಡಿದಾರ, ಸೋಯಾ ಮಿಲ್ಕಾ, ವೆಜಿಟೇಬಲ್ ಆಯಿಲ ಎಲ್ಲನೂ ನೋಡಿ ಕೊನೆಗೆ ಒಂದು ಐಸ್ ಕ್ರೀಮ್ನ ತೊಗೊಂಡೆ. ಸೊ ಇಷ್ಟು ಅಂದರೆ ಒಂದು ಸ್ವಲ್ಪ ನನಗೆ ಎಲ್ಲದಕ್ಕೂ ಈ ಥರ ಚೆಕ್ ಮಾಡೋದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದನ್ನೇ ನನ್ನ ಮಗನಿಗೂ ಹೇಳ್ಕೊಡೋದು, ಬಟ್ ನಮ್ಮ ಮನೆಯವ್ರಿಗೆ ಆಗಲ್ಲ. ನೋಡಿ ಹೀಗೆ ಬೆಂಗಳೂರಲ್ಲಿ ಅಲ್ಲಲ್ಲೇ ತಿರುಗಿಸ್ಕೊಂಡು ಹೇಗೆ ಹೋಗ್ತಿರೋಂಥ ಟ್ರಾಫಿಕ್ ಇದೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ನನ್ನ ಮಗ ಹಂಗೆ ಅದನ್ನೇ ನಾನು ಕಲಿಸಿರೋ ಅಂಥದ್ದು, ಎಲ್ಲನೂ ನೋಡಬೇಕು ಪ್ಯಾಕಿಂಗಲ್ಲಿ ಅಂದ್ಬಿಟ್ಟು. ಬಟ್ ನನ್ನ ಗಂಡ ಹಂಗಲ್ಲ, ಅಯ್ಯೋ ಇದನ್ನೆಲ್ಲ ತಿಂದು ನೀನೇನೋ ಈ ಥರ ಎಲ್ಲ ತಿಂದು ನೀನೇನೋ ಭೂಮಿ ಇರೋ ತನಕ ಬದುಕ್ತೀಯ ಇರು ಅಂತ ಹೇಳ್ತಾರೆ. ಸೊ ಭೂಮಿ ಇರೋ ತನಕ ಬದುಕಬೇಕು ಅಂತ ಯಾರೂ ಅನ್ಸಲ್ಲ, ಬಟ್ ನಾವಿರೋ ತನಕ ಆರೋಗ್ಯವಾಗಿರಬೇಕು ಅಂತ ಅನ್ನೋದು ಮಾತ್ರ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಇನ್ನು
ಬಾಯಿಲಿ ಅಳ್ಬೇಡ, ಬಾ ಬಾ. ನಿನ್ ತಂಗಿ ಮಲ್ಗಿ ನೋಡು, ಇಲ್ಲಿ ನೋಡು ಪಾಪು ಮಲ್ಗಿ. ಚಿನ್ನು ಬಾ. ಸಚ್ಚು ಎಲ್ಲಿ?
ಈ ಗೊಂಬೆ ಅಂತೂ ನಾವು ಹೇಳಿದ್ದನ್ನೇ ಹೇಳ್ತಾ ಇತ್ತು, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಮಕ್ಳಿಗೆ ಆಟ ಆಡ್ಸೋದಕ್ಕೆ ಬೆಸ್ಟ್ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗು. ಇನ್ನು ಅವಳ ಮನೆಗೆ ಹೋಗಿ ಅವಳನ್ನ ಅವಳ ಮಕ್ಕಳನ್ನೆಲ್ಲ ನೋಡಿಕೊಂಡು ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಡಬೇಕು. ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾಯಿದ್ದೀನಿ, ನನಗೆ ಕೂತು ಕೂತು ಸಾಕಾಗಿತ್ತು. ಮತ್ತು ಡಿ ಮಾರ್ಟಲ್ಲಿ ಕಡಿಮೆ ಅಂತ ಹೇಳ್ಬಿಟ್ಟು ಕೆಲವೊಂದು ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ದೆ. ಅಲ್ಲೂ ಕೂಡ ಅದನ್ನೆಲ್ಲ ತೊಗೊಂಡು, ಅಂದರೆ ಯೂಸ್ ಆಗುವಂಥದ್ದು ಈ ವಾಷಿಂಗ್ ಮಿಷಿನ್ ಲಿಕ್ವಿಡು ಆ ಥರದ್ದೆಲ್ಲ ತೊಗೊಂಡು ಸ್ವಲ್ಪ ಐಟಮ್ಸ್ಗಳೆಲ್ಲ ತೊಗೊಂಡು ಇನ್ನು ನನ್ನ ಮೈಸೂರಿಗೆ ಬಿಟ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಹೋದರು. ಇದು ನೆಕ್ಸ್ಟ್ ಡೇ. ನಾನು ಅದರ ನೆಕ್ಸ್ಟ್ ಡೇ ಏನೋ ವೀಡಿಯೋಸ್ ಎಲ್ಲ ಕಂಟಿನ್ಯೂ ಮಾಡಿಲ್ಲ. ಅಂದವೇ ನಾವೆಲ್ಲೂ ಸ್ಟಾಪ್ ಆಗಿಲ್ಲ. ಬೆಂಗಳೂರಿಂದ ಡೈರೆಕ್ಟು ಒಂದು ಎರಡು ಗಂಟೆ ಎರಡೂವರೆಗೆಲ್ಲ ಅಲ್ಲಿ ಬಿಟ್ವಿ. ಇಲ್ಲಿ ಮನೆಗೆ ಬಂದಾಗ ಒಂದು ಐದೂವರೆ ಆಗಿತ್ತು. ಇನ್ನು ನನ್ನ ಬಿಟ್ಬಿಟ್ಟು ಅವರು ಊರಿಗೆ ಹೋದರು. ಯಾಕಂದರೆ ಅವರು ಡ್ರೈವರ್ ಬೆಳಗ್ಗೆಗೆ ಮತ್ತು ಅವರು ಸ್ಕೂಲ್ಗೆ ಮಕ್ಕಳನ್ನೆಲ್ಲ ಕರ್ಕೊಬರ್ಬೇಕಲ್ವ ಬಸ್ಸು, ಸೊ ಹಾಗಾಗಿ ಬಸ್ ತೆಗಿಬೇಕು, ನಾವು ಉಳ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ಅವರು ಹೋದರು. ಇನ್ನು ನಮಗೂ ಸಾಕಾಗಿತ್ತು, ನಾವು ರೆಸ್ಟ್ ಮಾಡಿದ್ವಿ. ಹಾಗಾಗಿ ಇದು ನೆಕ್ಸ್ಟ್ ಡೇ ಇನ್ನೂ ಒಂದು ಸ್ಕೂಲಿಗೆ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಅಂತ ಮಶ್ರೂಮ್ ಕರಿ ಮಾಡಿಬಿಟ್ಟು ಗೋಧಿ ಮತ್ತು ರವೆನ ಮಿಕ್ಸ್ ಮಾಡಿ ಅದಕ್ಕೆ ಕ್ಯಾರೆಟು ಸೌತೆಕಾಯಿ ಎಲ್ಲ ತುರಿದು ಹಾಕ್ಬಿಟ್ಟು ಈ ಥರ ಬಳಿಯೋ ರೊಟ್ಟಿ ಅಂತ ಹೇಳ್ತಾರಲ್ಲ, ಈ ರೊಟ್ಟಿನ ಮಾಡ್ತಾಯಿದ್ದೀನಿ. ನನಗೇನೋ ರೊಟ್ಟಿನೇ ಈಸಿ, ನಾನು ಜಾಸ್ತಿ ಮಾಡೋದು ಕೂಡ ಇದೇನೆ ರೊಟ್ಟಿನೇ. ಅಂದರೆ ಅಕ್ಕಿದು, ರಾಗಿದು, ಗೋಧಿ, ರವೆ ಈ ಥರ ಅದರಲ್ಲೆಲ್ಲ ರೊಟ್ಟಿನ ಮಾಡ್ತೀನಿ. ಸೊ ಇದು ಬೆಳಗಿನ ತಿಂಡಿಯಾಗಿತ್ತು. ಚೆನ್ನಾಗಿ ಬಂದಿತ್ತು ಮಶ್ರೂಮ್ ಕರಿ. ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ರೆ ಮತ್ತು ಇನ್ನೂ ಸ್ವಲ್ಪ ಕೆಂಪಗೆ ಕಲರ್ ಬರುತ್ತೆ, ಇಲ್ಲ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಬೇಕು. ನಾವೆರಡೂ ಕೂಡ ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಕಲರ್ ಈ ಥರ ಅಂತ ಅನ್ನಿಸ್ತದೆ. ಮತ್ತು ನಾನು ಯಾವುದೇ ವೀಡಿಯೋಗಾಗಲಿ ಫೋಟೋಗಾಗಲಿ ನಾನು ಫಿಲ್ಟರ್ನ ಯೂಸ್ ಮಾಡೋಲ್ಲ. ನಾನು ಡೈರೆಕ್ಟು ನನ್ನ ಕ್ಯಾಮ್ರಾ ಹೇಗಿದೆಯೋ ಹಾಗೆ ನಾನು ಹಾಕುವಂಥದ್ದು. ನೋಡಿ, ಇದು ನೆಕ್ಸ್ಟ್ ಡೇ ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ. ನಂಜನಗೂಡು ಹತ್ರ ಇರೋವಂಥದ್ದು. ಹೆಣ್ಣು ದೇವರು ಮತ್ತು ಗಂಡು ದೇವರು ಎರಡೂ ಒಂದೇ ಸ್ಥಳದಲ್ಲಿ ಇರೋವಂಥದ್ದು, ಬೇರೆ ಬೇರೆ ದೇವಸ್ಥಾನ. ಸೊ ವರ್ಷಕ್ಕೊಂದ್ಸಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗುವಂಥದ್ದು. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಇತ್ತು. ಸೊ ಊಟ ಮಾಡಿಕೊಂಡು ನಾವಿನ್ನು ಹೊರಡ್ತೀವಿ. ಯಾವಾಗ್ಲೂ ಅಷ್ಟೇ, ಯಾವುದನ್ನೇ ಮರೆತ್ರೂ ಮನೆ ದೇವರು, ಮನೆ ದೇವ್ರ ವಾರ. ಕೆಲವೊಬ್ಬರಿಗೆ ಕುಲದೇವರು ಅಂತ ಕೂಡ ಇರ್ತಾರೆ, ಕೆಲದು ಕೆಲವೊಬ್ರಿಗೆ ಇರೋದಿಲ್ಲ. ಫಸ್ಟು ಮನೆ ದೇವರು, ಕುಲದೇವರು ಮತ್ತು ಇಷ್ಟವಾದ ದೇವರು ಅಂತ ಇರ್ತಾರಂತ. ಆದಷ್ಟು ಯಾವುದನ್ನ ಬಿಟ್ಟರು ಮನೆ ದೇವ್ರನ್ನ ಬಿಡಲೇಬಾರ್ದು, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಕೂಡ. ಇನ್ನು ನಮ್ಮೂರಲ್ಲಿ ಕೂರಿಸಿದಂಥ ಎಲ್ಲ ಗಣೇಶನೂ ಬಿಟ್ಟಿದ್ದಾಯಿತು. ಇದೊಂದು ಲಾಸ್ಟ್ ಗಣೇಶ ಇತ್ತು, ಈಶ್ವರನ ದೇವಸ್ಥಾನದಲ್ಲಿತ್ತು. ತುಂಬಾ ಚೆನ್ನಾಗಿತ್ತು. ಏನೋ ಒಂದು ಗಣೇಶನ ಹಬ್ಬ ಅಂದರೆ ತುಂಬಾ ಸಂಭ್ರಮ ಪ್ರತಿಯೊಬ್ಬರಿಗೂ. ಆದರೆ ಕೆಲವೊಂದು ಕಡೆ ಎಲ್ಲ ತುಂಬ ನಿಷ್ಠೂರವಾಗಿ ವಿಸರ್ಜನೆ ಮಾಡಿರ್ತಾರೆ. ಹಾಗಾಗಿ ಎತ್ತಾಕಿರೋವಂಥದ್ದು, ಕೈ ಮುರಿದಾಕಿರೋವಂಥದ್ದು, ಸೊಂಡ್ಲು ಮುರಿದಾಕಿರೋ ಆ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ತುಂಬಾ ನೋವಾಗುತ್ತೆ. ಅಪ್ಪ ಎಷ್ಟೊಂದು ಹತ್ರ ರೀಲ್ಸ್ಗಳೆಲ್ಲ ನೀವು ನೋಡಿರ್ಬೋದು. ನಿಜವಾಗ್ಲೂ ನಮಗೆ ಕೂರಿಸ್ಬೇಕಾರೆಲ್ಲ ಎಷ್ಟು ಸಂಭ್ರಮ ಇರುತ್ತೋ ಅದೇ ರೀತಿಯಲ್ಲಿ ಗಣೇಶನ ವಿಸರ್ಜನೆ ಮಾಡ್ಬೇಕಾದ್ರೂ ಕೂಡ ಅಷ್ಟೇ ಸಂತೋಷವಾಗಿ ಒಂದು ರೀತಿಯಲ್ಲಿ ಕಳಿಸ್ಕೊಟ್ರೆ ತುಂಬಾ ಒಳ್ಳೆಯದು. ಇನ್ನು ಕೆಲವುದು ನಾನು ಈ ಒಂದು ರೀಲ್ಸ್ ನೋಡಿದೆ, ಏನೋ ಅದು ಆ ತಾಯಿಗೆ ಒಂದು ರೀತಿ ಕೆಟ್ಟ ರೀತಿಯಲ್ಲಿ ಮುತ್ತು ಕೊಡೋದೆಲ್ಲ ಇತ್ತು. ತು ಎಷ್ಟು ಕಾಮುಕರಪ್ಪ ಜನ ಅಂತ ಅನಿಸುತ್ತೆ. ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ರೀತಿಯೆಲ್ಲ ನೋಡಿದಾಗ ತುಂಬಾ ನೋವಾಗುತ್ತೆ. ಇನ್ನು ನೆಕ್ಸ್ಟು ಬಾಳೆಹಣ್ಣಿತ್ತು ಅಂತ ಹೇಳ್ಬಿಟ್ಟು ಅಂತ ಹೀಗೆ ಮಿಲ್ಕ್ ಶೇಕ್ ಮಾಡಿದೆ. ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. Thank you, bye.